ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಕುಂಬಳ ಕುಡಿದು ಸಾರು ಮಾಡೋದು ತೋರಿಸ್ತೀನಿ. ಕುಂಬಳ ಕುಡಿ ಅಂತಂದರೆ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಇರುತ್ತಲ್ಲ, ಅದರದ್ದು ಕುಡಿಯಲ್ಲಿ ಸಾರು ಮಾಡೋದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತಂದರೆ, ಮೊದಲಿಗೆ ನಾನು ಕುಂಬಳ ಕುಡಿ ಒಂದು ಸಣ್ಣದು ಎರಡು ಕಟ್ಟು ತಗೊಂಡಿದ್ದೀನಿ. ಅದು ಅರಿಶಿನನೂ ಮತ್ತು ಉಪ್ಪು ಹಾಕಿ ನಾನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದನ್ನು ತೊಳೆದ ಮೇಲೆ ಆಮೇಲೆ ನಿಮಗೆ ಮತ್ತೆ ತೋರಿಸ್ತೀನಿ ನಾನು ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಇದು ಥೈರಾಯ್ಡ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ವಾರಕ್ಕೊಂದು ಎರಡು ಸಲ ತಿನ್ನೋದ್ರಿಂದ ಥೈರಾಯ್ಡು ತುಂಬ ಕಮ್ಮಿ ಆಗುತ್ತೆ. ಮತ್ತು ಕುಂಬಳಕಾಯಿ ಪಲ್ಯನೂ ಅಷ್ಟೇ, ಅದು ತಿನ್ಬೋದು. ಮತ್ತು ಕುಂಬಳ ಬೀಜನೂ ಆವಾಗವಾಗ ತಿಂತಾ ಇರಬೇಕು ಫ್ರೆಂಡ್ಸ್. ನಾನು ಇದನ್ನೆಲ್ಲ ಮಾಡಿನೇ ಇವಾಗ ನನಗೂ ಥೈರಾಯ್ಡ್ ಇತ್ತು. ಇವಾಗ ಹಂಡ್ರೆಡ್ ಎಮ್ ಜಿ ತಗೋತಾ ಇದ್ದವಳು, ಇವಾಗ ನಾನು ಫಿಫ್ಟಿ ಎಮ್ ಜಿ ತಗೋತಾ ಇದ್ದೀನಿ ಟ್ಯಾಬ್ಲೆಟು. ಇದನ್ನು ವಾರಕ್ಕೆ ಒಂದು ಎರಡು ಸಲ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತಂದರೆ, ಕುಂಬಳ ಕುಡಿಯೋದು ಒಂದು ಎರಡು ಕಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಮತ್ತು ಒಂದು ಮೂರು ಟೊಮೆಟೊ ಮೀಡಿಯಮ್ ಸೈಜು, ಮತ್ತು ಗಸಗಸೆ ಬೇಕು, ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಅರಿಶಿನದ ಪುಡಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಹಾಫ್ ಅನ್ ಇಂಚಷ್ಟು ಶುಂಠಿ, ಮತ್ತು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಈಗ ಬನ್ನಿ ಮೊದಲು ಸೊಪ್ಪು ತೊಳ್ಕೊಬಿಡೋಣ. ನೋಡಿ ಫ್ರೆಂಡ್ಸ್, ತೊಳೆದ ಮೇಲೆ ಈ ಥರ ಆಗಿದೆ. ನೋಡಿ, ಈ ಥರ ಇರುತ್ತೆ, ತುಂಬ ಎಳೆಯಾಗಿರುತ್ತೆ. ನೋಡಿ ಈ ಥರ. ಬೇರೆ ಸೊಪ್ಪಾದರೆ ನಾವು ಎಣ್ಣೆಯಲ್ಲಿ ಹುರ್ಕೊಳ್ಬೋದು. ಇದು ಸ್ವಲ್ಪ ಕಡ್ಡಿ ಥರ ಎಲ್ಲ, ಬಳ್ಳಿ ಥರ ಎಲ್ಲ ಬಂದಿರುತ್ತಲ್ಲ, ಅದರಿಂದ ಇದನ್ನು ನಾವು ಸ್ವಲ್ಪ ನೀರಲ್ಲೇ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ನಾನಿವಾಗ ಬೇಳೆ ಇಟ್ಟಿದ್ದೀನಿ, ಅದು ಒಂದು ವಿಷಲ್ ಬಂದರೆ ಸಾಕು ಫ್ರೆಂಡ್ಸ್. ಬೇಳೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಮತ್ತು ಇವಾಗ ಇದನ್ನು ಬೇಯಿಸ್ಕೊಂಡ್ಬಿಡೋಣ. ಈ ಸೊಪ್ಪಂತೂ ಥೈರಾಯ್ಡ್ ಒಂದೇ ಅಲ್ಲ ಫ್ರೆಂಡ್ಸ್, ಎಲ್ಲರೂ ತಿನ್ಬೋದಿದು. ಮತ್ತು ಹೊಟ್ಟೆಯಲ್ಲಿ, ಕರಳಲ್ಲಿ ಕೆಲವ್ರಿಗೆಲ್ಲ ಗಾಯ ಆಗಿರುತ್ತಲ್ಲ, ಅದಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಬ್ರೈನ್ಗೂ ಅಷ್ಟೇ ತುಂಬ ಒಳ್ಳೆಯದು ಇದು ಕುಂಬಳ ಸೊಪ್ಪು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆವಾಗವಾಗ ಇದರಲ್ಲಿ ಪಲ್ಯನೂ ಮಾಡ್ಬೋದು, ಪಲ್ಯ ಮತ್ತು ಈ ಥರ ಸಾಂಬಾರು ಮಾಡಿಕೊಂಡು ತಿಂತಾ ಇರ್ಬೋದು ಫ್ರೆಂಡ್ಸ್. ತುಂಬ ಒಳ್ಳೆಯದು, ಏನೂ ಸೈಡ್ ಎಫೆಕ್ಟ್ ಎಲ್ಲ ಏನೂ ಇರೋದಿಲ್ಲ. ಒಟ್ಟಿನಲ್ಲಿ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈಗ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ತೋರಿಸಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ.
ನಿಮಗೆ ಖಾರ ಎಷ್ಟು ಬೇಕಾದರೂ ಅಷ್ಟು ಹಾಕ್ಕೋಬೋದು. ಮತ್ತು ಈ ಸಾರು ಮಾರನೇ ದಿನಕ್ಕೇನಾದರೂ ಮಿಕ್ಕಿದರೆ ಇದಕ್ಕೆ ಪೂರಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮತ್ತು ಗಸಗಸೆ ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಇದಕ್ಕೆ ಪನ್ನೀರು ತಂದ್ಬಿಟ್ಟು ಅದನ್ನು ಮತ್ತೆ ಸ್ಲೈಸ್ ಮಾಡಿಬಿಟ್ಟು ಕ್ಯೂಬ್ಸ್ ಮಾಡಿ ಅದನ್ನು ಬೇಕಾದರೆ ಹಾಕ್ಬಿಟ್ಟು ಟಿಫನ್ಗೆ ಪೂರಿ ಜೊತೆಗೆ ಮಾಡ್ಕೋಬೋದು ಫ್ರೆಂಡ್ಸ್. ಬನ್ನಿ ಇವಾಗ ಸ್ಟವ್ ಮೇಲೆ ಇಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೊಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಬೇಯಿಸೋದಕ್ಕೆ ಇಟ್ಟಿದ್ದೀನಿ ಎಲ್ಲನೂ. ಇವಾಗ ಉಪ್ಪು ಹಾಕ್ಕೊಂಬಿಡೋಣ ಬನ್ನಿ. ಇದಕ್ಕೆ ಉಪ್ಪು ಹಾಕದೆ ಯಾವುದೇ ಸೊಪ್ಪು ಬೇಯಿಸಬಾರ್ದು ಅಂತ ಹಿರಿಯರು ಹೇಳ್ತಾರೆ ಫ್ರೆಂಡ್ಸ್. ಯಾವತ್ತೂ ಸೊಪ್ಪು ಬೇಯಿಸೋವಾಗ ಉಪ್ಪು ಹಾಕಬೇಕು. ಕೆಲವರೆಲ್ಲ ರುಬ್ಬಿ ಆದಮೇಲೆ ಲಾಸ್ಟಲ್ಲಿ ಉಪ್ಪು ಹಾಕ್ತಾರೆ, ಆ ಥರ ಹಾಕ್ಬಾರ್ದು. ಸೊಪ್ಪು ಬೇಯೋವಾಗಲೇ ಉಪ್ಪು ಹಾಕಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಬೆಂದಿದೆ. ಒಂದು ಎಂಟತ್ತು ನಿಮಿಷ ಬೇಯಿಸಿದ್ರೆ ಸಾಕು ಫ್ರೆಂಡ್ಸ್. ಇದೆಲ್ಲ ಬೆಂದಿದೆ. ಈಗ ಮತ್ತೆ ನೋಡಿ ಬೇಳೆನೂ ಬೆಂದಿದೆ. ಒಂದು ಸಲ ವಿಷಲ್ ಹಾಕ್ಸಿದ್ರೆ ಸಾಕು. ಮತ್ತು ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಿಡೋಣ ಬನ್ನಿ. ಒಂದು ಪ್ಲೇಟ್ಗೆ ತಕ್ಕೊಂಡು ಇದು ಸ್ವಲ್ಪ ಆರಬೇಕು. ತುಂಬ ಬಿಸಿ ಇದೆ. ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸ್ವಲ್ಪ ಎಲ್ಲ ಆರಿಸ್ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ನಾನು ಶುಗರ್ಗೆ ಒಂದು ಕಾಯಿದೆ, ಅದು ಅಷ್ಟಾಗಿ ನೈಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ್, ಅದು ತಿಂದರೆ ಶುಗರ್ಗೆ ಅಷ್ಟು ಒಳ್ಳೆಯದು ಅಂತ. ಆ ಕಾಯಿ ಯಾವುದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅದರದ್ದು ನಾನು ಗೊಜ್ಜು ಮಾಡಿ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾಯಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ, ಒಂದೆರಡು ಮೂರು ಸ್ಪೂನ್ ಆದರೆ ಸಾಕು. ಮತ್ತು ಇದಕ್ಕೆ ಈಗ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ.
ಸಾಸಿವೆ ಚಿಟ್ಲ್ತಾ ಇದೆ. ಈಗ ಈ ರುಬ್ಬಿ ಇಟ್ಟಿದ್ದೀವಲ್ಲ ನೋಡಿ, ಈ ಥರ ಆಗಿದೆ ರುಬ್ಬಿರೋದು. ಇವಾಗ ಇದನ್ನು ಹಾಕ್ಕೊಬಿಡೋಣ. ನೋಡಿ, ಗ್ರೀನಿಶಾಗಿ ಎಷ್ಟು ಚೆನ್ನಾಗಿದೆ. ಮತ್ತು ಇವಾಗ ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ, ಅದು ಹಾಕ್ಕೊಬಿಡೋಣ. ಮತ್ತು ಈ ತೊಳೆದು ಇಟ್ಕೊಂಡಿರ್ತೀವಲ್ಲ ನೀರು, ಇದನ್ನು ಎಲ್ಲ ಸ್ವಲ್ಪ ಮಿಕ್ಸಿ ಎಲ್ಲ ಸ್ವಲ್ಪ ತೊಳ್ಕೊಂಡು ನಮಗೆ ಎಷ್ಟು ತಿಕ್ಕಾಗಿ ಬೇಕೋ ಅಷ್ಟು ತಿಕ್ಕಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ಥರ ಆಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ, ಯಾಕೆಂದರೆ ಗಸಗಸೆ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಳಿದ್ನಲ್ಲ, ಪೂರಿಗೂ ಮತ್ತು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆಗಿದೆ ಫ್ರೆಂಡ್ಸ್. ಇದು ಒಂದೆರಡು ಒಂದು ಒಂದು ಐದು ನಿಮಿಷ ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್, ಚೆನ್ನಾಗಾಗಿರುತ್ತೆ. ಇವಾಗ ಕುದೀತಾ ಕುದಿಯೋಕೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರ ಘಮನೇ ಒಂಥರ ಸ್ಪೆಷಲ್ಲಾಗಿದೆ ಫ್ರೆಂಡ್ಸ್. ನೀವು ಒಂದು ಸಲ ಮಾಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ನೋಡಿ, ಈ ಥರ ಬರುತ್ತೆ. ಇದಕ್ಕೆ ಬಿಸಿ ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಜೊತೆಗೆ ಸಂಡಿಗೆ ಇಟ್ಕೊಂಬಿಟ್ರೆ ಸೈಡ್ಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಆಗಿದೆ. ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದೇ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. Thank you.